ಎಲ್ಲರಿಗೂ ನಮಸ್ಕಾರ ಗುಡ್ ಮಾರ್ನಿಂಗ್ ಟು ಆಲ್ ಈ ದಿನ ನಾವು ಚಾಪ್ಟರ್ ಆರು ಒಂಬ ಒಂಬತ್ತನೇ ತರಗತಿಯ ಕರ್ನಾಟಕ ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ವಿಚಾರವನ್ನು ತಿಳಿಯೋದಕ್ಕೆ ಪ್ರಯತ್ನ ಮಾಡೋಣ ಲೆಟೆಸ್ಟ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಟುಡೇ ಚಾಪ್ಟರ್ ಸಿಕ್ಸ್ ಆಫ್ ಕ್ಲಾಸ್ ನೈನ್ ಆಫ್ ಕರ್ನಾಟಕ ಟೆಕ್ಸ್ಟ್ ಬುಕ್ ಆರ್ ಕರ್ನಾಟಕ ಸಿಲೆಬಸ್ ಇನ್ ದಿಸ್ ಚಾಪ್ಟರ್ ಯು ವಿಲ್ ಫೈಂಡ್ ಮೆಟೀರಿಯಲ್ ಆ್ಯಂಡ್ ದಿ ಕಂಟೆಂಟ್ ಆನ್ ಟಿಶ್ಯೂಸ್ ದಿರ್ ಆರ್ ಮೆನಿ ಕ್ವೆಶನ್ಸ್ ಆ್ಯಂಡ್ ಆನ್ಸರ್ಸ್ ಆ್ಯಂಡ್ ಮೆನಿ ಕಾನ್ಸೆಪ್ಟ್ಸ್ ಆರ್ ದೇ ವಿಚ್ ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ನೀವು ಈ ಒಂದು ಚಾಪ್ಟರ್ದಲ್ಲಿ ಅಂಗಾಂಶಗಳು ಅಂತಕ್ಕಂಥ ಒಂದು ಚಾಪ್ಟರ್ನಲ್ಲಿ ಅನೇಕ ವಿಷಯಗಳನ್ನು ಕಲ್ತುಕೊಳ್ಬೇಕಾಗುತ್ತೆ ನಾನು ಆದಷ್ಟು ಮಟ್ಟಿಗೆ ನಿಮಗೆ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ ಸಸ್ಯಗಳು ಮತ್ತು ಪ್ರಾಣಿಗಳು ಪ್ಲ್ಯಾಂಟ್ಸ್ ಆ್ಯಂಡ್ ಅನಿಮಲ್ಸ್ ಹ್ಯಾವ್ ಡಿಫ್ರೆಂಟ್ ಆರ್ಗನ್ಸ್ ಅಂಡ್ ಆರ್ಗನ್ ಸಿಸ್ಟಮ್ಸ್ ದೇ ಡಿಫರ್ ಇನ್ ಫಂಕ್ಷನ್ಸ್ ಆ್ಯಂಡ್ ಸ್ಟ್ರಕ್ಚರ್ ಅಂಗಾಂಶಗಳು ಸಸ್ಯಗಳಲ್ಲಿ ಮತ್ತು ಪ್ರಾಣಿಗಳಲ್ಲಿ ಇದೆ ಆದರೆ ಅವುಗಳ ರಚನೆ ಕಾರ್ಯಾತ್ಮಕ ಬಹಳ ಬದಲಾವಣೆ ಆಗುತ್ತೆ ಅದು ಹೇಗೆ ಅನ್ನೋದನ್ನು ನೋಡೋಣ ಒಂದು ಸಣ್ಣ ಉದಾಹರಣೆ ಇಲ್ಲ ಅಂತ ಹೇಳಬೇಕು ನಿಮಗೆ ಅಂತಂದರೆ ಸಸ್ಯಗಳಲ್ಲಿರ್ತಕ್ಕಂಥ ಅಂಗಾಂಶಗಳು ನಮಗೆ ಬೇಡವಾದಂಥ ವಸ್ತುಗಳನ್ನು ನಾವು ಸಸ್ಯಗಳಿಗೆ ಕೊಟ್ಟರೆ ಆ ಅಂಗಾಂಶಗಳು ಆ ಎಲ್ಲ ಪದಾರ್ಥಗಳನ್ನು ಪುನಃ ನಮ್ಮ ಉಪಯೋಗಕ್ಕೆ ಬರುವ ಹಾಗೆ ಮಾಡುವ ಅಂಗಾಂಶಗಳನ್ನು ಹೊಂದಿವೆ ಉದಾಹರಣೆಗೆ ನಾವು ಹಾಕ್ತಕ್ಕಂಥ ಗೊಬ್ಬರ ಅಂತಕ್ಕಂಥದ್ದು ನಮಗೆ ಬೇಡವಾದ ವಸ್ತು ಪ್ರಪಂಚದಲ್ಲಿ ಕೋಟ್ಯಾಂತರ ಟನ್ಗಳಷ್ಟು ಬೇಡವಾದ ವಸ್ತುಗಳನ್ನು ನಾವು ಸಸ್ಯಗಳಿಗೆ ಹಾಕ್ತೀವಿ ಆ ಸಸ್ಯಗಳು ಅವುಗಳನ್ನು ಪುನಃ ಬೇರೆ ರೀತಿಯಾಗಿ ಪರಿವರ್ತಿಸಿ ನಮಗೆ ಆಹಾರ ರೂಪದಲ್ಲಿ ಕೊಡುತ್ತೆ प्लांट्स ಟಿಶ್ಯೂಸ್ ಆರ್ ಹೈಲಿ ಸ್ಪೆಷಲೈಸ್ಡ್ ಇನ್ ಪ್ರೋಸೆಸಿಂಗ್ ವೇಸ್ಟ್ ಮಟೀರಿಯಲ್ಸ್ ಫಾರ್ एग्जांपल ಯು ನೋ ಟನ್ಸ್ ಅಂಡ್ ಟನ್ಸ್ ಅಂಡ್ ಟನ್ಸ್ ಆಫ್ گارಬೇಜ್ ಅಂಡ್ ಅನ್ ವಾಂಟೆಡ್ ಮಟೀರಿಯಲ್ಸ್ ಆರ್ ಥ્રોನ್ ಇಂಟು ದಿ रूट्स ಆಫ್ ದಿ प्लांट्स ಬೈ ह्यूमन बीइंगಸ್ ಅಂಡ್ ದೀಸ್ ಅನ್ ವಾಂಟೆಡ್ ಮಟೀರಿಯಲ್ಸ್ Or taken by the plant, they process the entire thing into most usable food for animals and human beings. Uh, that is the greatest gift given by Almighty God. Then, Namige Bedderte Kanta Ingar the Adanna Sassegado Tegidu Kondo. ನಮಗೆ ಗ್ಲುಕೋಸ್ ಮತ್ತು ಸ್ಟಾರ್ಚ್ ಆಹಾರವನ್ನಾಗಿ ಮಾಡಿಕೊಡುತ್ತೆ ಜೊತೆಗೆ ಆಮ್ಲಜನಕವನ್ನು ಬಿಟ್ಕೊಡೆ ಮಾಡುತ್ತೆ ಸಿ ದಿ ಪ್ಲ್ಯಾಂಟ್ ಇಶ್ಯೂಸ್ ಅಬ್ಸರ್ಬ್ ಕಾರ್ಬನ್ ಡೈಆಕ್ಸೈಡ್ ವಿಚ್ ವಿ ನಾಟ್ ವಾಂಟ್ ಆ್ಯಂಡ್ ವಿಚ್ ಮೇಡ್ ಸಫರ್ ಆ್ಯಂಡ್ ಡೈ ಬಿಕಾಸ್ ಆಫ್ ಕಾರ್ಬನ್ ಡೈಆಕ್ಸೈಡ್ ಪ್ಲ್ಯಾಂಟ್ಸ್ ಟೇಕ್ ದಿ ಕಾರ್ಬನ್ ಡೈಆಕ್ಸೈಡ್ ಕನ್ವರ್ಟ್ ದಿ ಕಾರ್ಬನ್ ಡೈಆಕ್ಸೈಡ್ ಇಂಟು ಫುಡ್ ಮೆಟೀರಿಯಲ್ ಲೈಕ್ ಗ್ಲೂಕೋಸ್ And then release oxygen for our help. See, look at the benefit the plants are giving, and their tissues are highly specialized. So, this type of specialization of tissue we can study today. Very simple ideas we will try to understand. Living beings have levels. Two levels, which are very important to know, would be unicellular organisms and multicellular organisms as the name suggests unicellular means organisms are made up of only one cells and they live with one cells whereas multicellular organisms are made up of millions and millions and millions of cells which help in living but these cells are organized into ವೇರಿಯಸ್ ಟಿಶ್ಯೂಸ್ ದಟ್ಸ್ ವಾಟ್ ವಿಆರ್ ಗೋ ಟು ಸ್ಟಡಿ ಹಿಯರ್ ಜೀವಿಗಳಲ್ಲಿ ಎರಡು ಮುಖ್ಯವಾಗಿ ಶ್ರೇಣಿಗಳಿದೆ ಮೊದಲನೇದು ಏಕಕೋಶ್ ಜೀವಿಗಳು ಮತ್ತು ಬಹುಕೋಶ ಜೀವಿಗಳು ಏಕಕೋಶ ಜೀವಿಗಳು ಜೀವಿಗಳಲ್ಲಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ಮಾಡುತ್ತೆ ಒಂದೇ ಕೋಶದಲ್ಲಿ ಆದರೆ ಬಹುಕೋಶ ಜೀವಿಗಳಿಗೆ ಬಂದಾಗ ಕೋಶಗಳು ಅನೇಕ ಕೋಶಗಳು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಅಂಗಾಂಶಗಳಾಗಿ ಅವುಗಳ ಕಾರ್ಯನಿರ್ವಹಣೆ ಮಾಡುತ್ತೆ ಇದು ಮೊದಲನೇ ನೀವು ತಿಳ್ಕೊಬೇಕು ಅನಿಮಲ್ಸು ಮತ್ತು ಪ್ಲ್ಯಾಂಟ್ಸ್ ಎರಡನ್ನೂ ಸಹಿತ ಏಕಕೋಶ ಜೀವಿಗಳು ಇದೆ ಬಹುಕೋಶ ಜೀವಿಗಳಿದೆ ಇಲ್ಲಿ ಚಿತ್ರದಲ್ಲಿ ನಾನು ಸುಮ್ಮನೆ ತೋರಿಸಿದ್ದೀನಿ ಅಮೀಬಾ ಪ್ಯಾರಾಮೀಸಿಯಮ್ ಯುಗ್ಲೇನ್ ಅಂತಕ್ಕಂಥ ಮೂರು ಏಕಕೋಶ ಜೀವಿಗಳು ತ್ರೀ ಯುನಿಸೆಲ್ ಆರ್ಗ್ಯಾನಿಸಮ್ಸ್ ಆಯುಷೋನಿಯರ್ ಅಮೀಬಾ Then, uh, euglena, these are the types of things, paramecium I have shown. In the plant side, I have shown one plant, green plant, which has got many organs, and one human being having many organ systems. In a nutshell, we shall try to know uh, how tissues are different in organisms. ದ ನೆಕ್ಸ್ಟ್ ಸ್ಲೈಡ್ ಐ ವಿಲ್ ಟೆಲ್ ಯು ವಾಟ್ ಈಸ್ ಎ ಟಿಶ್ಯೂ ಅಂಗಾಂಶ ಏನು ಅಂತ ಮುಂದಿನ ಒಂದು ಪಿ ಪಿ ಟಿಲ್ಲಿ ಹೇಳ್ತೀನಿ ಈಗ ನಾವು ಬಹುಕೋಶ ಜೀವಿಗಳು ಮತ್ತು ಇರತಕ್ಕಂಥ ಅಂಗಾಂಶಗಳು ಏನೇನು ಕೆಲಸ ಮಾಡುತ್ತೆ ಅನ್ನೋದು ನೋಡೋಣ ಅಂಗಾಂಶಗಳ ಕೆಲಸಗಳೇನಪ್ಪ ಅಂದರೆ ಚಲನೆಗೆ ಸಹಾಯ ಮಾಡತಕ್ಕಂಥದ್ದು ಆದರೆ ಸಸ್ಯಗಳಲ್ಲಿ ಚಲನೆ ಇರೋದಿಲ್ಲ ಅವು ಸ್ಥಿರವಾಗಿ ಭೂಮಿಯಲ್ಲಿ ಉಳ್ಕೊಂಡಿರುತ್ತೆ ವಿಸರ್ಜನೆ ಮಾಡುತ್ತೆ ಸಸ್ಯಗಳು ಅಂದರೆ ಬೇಡವಾದ ವಸ್ತುಗಳನ್ನು ಕೊಡುತ್ತೆ ಸಸ್ಯಕ್ಕೆ ಬೇಡವಾದ ವಸ್ತುಗಳು ಯಾವುದು ಅಂತಂದರೆ ಆಮ್ಲಜನಕ ಮತ್ತು ಸಸ್ಯಕ್ಕೆ ಬೇಡದೇ ಇರತಕ್ಕಂಥದ್ದು ವಸ್ತು ಅಂತಂದರೆ ಹೂವು ಹಣ್ಣುಗಳು ಸಸ್ಯಗಳದನ್ನು ಉಪಯೋಗಿಸ್ಕೊಳ್ಳಲ್ಲ ಅದು ಪ್ರಾಣಿಗಳಿಗೆ ಕೊಡುತ್ತೆ ಸಸ್ಯಗಳಲ್ಲಿ ಸಂತಾನೋ ಸಂತಾನೋತ್ಪತ್ತಿ ಇದೆ ಬೀಜಗಳಿಂದ ಮತ್ತು ಉಸಿರಾಟ ಇರುತ್ತೆ ಸಸ್ಯಗಳಲ್ಲಿ ಉಸಿರಾಟದಲ್ಲಿ ಆಮ್ಲಜನಕವನ್ನು ಹೀರಿಕೊಂಡು ಹಿಂಗಲ್ದನ್ನು ಬಿಟ್ಟುಕೊಡೋದು ಅದು ಸ್ವಲ್ಪ ಮಟ್ಟಿಗೆ ಕೊಡುತ್ತೆ ಶಕ್ತಿ ಬಿಡುಗಡೆಯಾಗುತ್ತೆ ಸಮಯೋತ್ತರ ಅಂದರೆ ಯಾವುದಾದ್ರೂ ಸಸ್ಯಗಳಲ್ಲಿ ಯಾವುದಾದ್ರೂ ಟೆಂಪರೇಚರ್ ಅಥವಾ ಹೊರಭಾಗದಲ್ಲಿ ಹೆಚ್ಚು ಶಾಖ ಇದ್ದಾಗ ಅಲ್ಲಿ ಬಾಷ್ಪ ವಿಸರ್ಜನೆ ಆಗುತ್ತೆ ಮತ್ತು ಬೇರುಗಳು ತಮಗೆ ಬೇಕಾದ ಸಸ್ಯ ಲವಣಗಳನ್ನು ಹೀರಿಕೊಳ್ಳುತ್ತೆ ಹೀಗೆ ಸಮಯೋತ್ತರವಾಗಿ ಸಸ್ಯಗಳು ಉತ್ತರ ಕೊಡ್ತಾ ಇರುತ್ತೆ ಸಸ್ಯಗಳಲ್ಲೂ ಆಹಾರ ಸೇವನೆ ಇದೆ ಮತ್ತೆ ಬೆಳವಣಿಗೆ ಇದೆ ಬೆಳವಣಿಗೆ ಬಹಳ ಸೀಮಿತವಾಗಿರುತ್ತೆ ಇನ್ ಇನ್ ಅನಿಮಲ್ಸ್ ಟಿಶ್ಯೂಸ್ ಹೆಲ್ಪ್ ಇನ್ ಮೂವ್ಮೆಂಟ್ ಬಿಕಾಸ್ ಅನಿಮಲ್ಸ್ ಹ್ಯಾವ್ ಟು ಗೆಟ್ ಫುಡ್ ದೇರ್ ಫೋರ್ ಹ್ಯಾವ್ ಟು ಮೂವ್ ಇನ್ ಡಿಫರೆಂಟ್ ಪ್ಲೇಸಸ್ ದೇರ್ ಇಸ್ ಎಕ್ಸ್ಕ್ರೀಷನ್ ವಾಟ್ ಅವರ್ ವಿ ಡೂ ನಾಟ್ ವಾಂಟ್ ವಾಟ್ ಅವರ್ ದಿ ಅನಿಮಲ್ಸ್ ಡೂ ನಾಟ್ ವಾಂಟ್ ದೇ ವಿಲ್ ಎಕ್ಸ್ಕ್ರೀಟ್ ದಿ ಮೆಟೀರಿಯಲ್ಸ್ animals respire for this there is a special uh, tissue there is reproduction irritability that means they respond to stimuli like heat water uh, and then sound light all these things are stimuli we respond to that nutrition nutrition is their food we take food and we uh, get energy growth is there in all the things ఆల్ దీస్ ఫంక్షన్స్ యూ కెన్ రిమెంబర్ వన్ వర్డ్ కాల్ మెర్రీంగ్ ఎం స్టాండ్స్ ఫార్ మూమెంట్ ఈ స్టాండ్స్ ఫార్ ఎక్స్క్రీషన్ ఆర్ ఫార్ రీప్రొడక్షన్ ఆర్ ఫార్ రెస్పిరేషన్ ఐ ఫార్ ఇరిటబిలిటీ ఎన్ ఫర్ ఎన్ ఫార్ న్యూట్రిషన్ అండ్ జి ఫర్ గ్రోత్ ఈ పుస్తకం కొట్టి అంగాంశ అందరేను అన్నదే మొదలు ಅಂಗಾಂಶ ಎಂದರೆ ಒಂದೇ ಜಾತಿಯ ಕೋಶಗಳು ಒಟ್ಟಾಗಿ ಸೇರಿ ಒಂದು ರೀತಿಯ ಕೆಲಸವನ್ನು ಮಾಡ್ತಕ್ಕಂಥದ್ದಕ್ಕೆ ಅಂಗಾಂಶ ಅಂತ ಕರೀತಾರೆ ಟಿಶ್ಯೂ ಇಸ್ ಎ ಕಲೆಕ್ಷನ್ ಆಫ್ ಸಿಮಿಲರ್ ಸೆಲ್ಸ್ ಡೂಯಿಂಗ್ ಸಿಮಿಲರ್ ಫಂಕ್ಷನ್ ಆ್ಯಂಡ್ ಇಫ್ ಯು ಲುಕ್ ಅಟ್ ದಿ ಡಿಫ್ರೆನ್ಸಸ್ ಇನ್ ದಿ ಟಿಶ್ಯೂಸ್ ಇನ್ ಅನಿಮಲ್ಸ್ ಆ್ಯಂಡ್ ಪ್ಲ್ಯಾಂಟ್ಸ್ ಸಸ್ಯಗಳಲ್ಲಿ ಮತ್ತು ಪ್ರಾಣಿಗಳಲ್ಲಿರ್ತಕ್ಕಂಥ ಅಂಗಾಂಶಗಳಿಗೆ ವ್ಯತ್ಯಾಸಗಳೇನು ಅಂತ ನಾವು ನೋಡಿದಾಗ ಸಸ್ಯಗಳಲ್ಲಿರ್ತಕ್ಕಂಥ ಅಂಗಾಂಶಗಳು ಏನಾಗಿರುತ್ತೆ ಸಸ್ಯಗಳು ಸ್ಥಿರವಾಗಿರುವುದರಿಂದ ಚಲನೆ ಇಲ್ಲು ಇಲ್ಲದೆ ಇರುವುದರಿಂದ ಅಂಗಾಂಶಗಳಲ್ಲಿ ಅನೇಕ ಬದಲಾವಣೆ ಕಂಡುಬರುತ್ತೆ ಸಸ್ಯಗಳಿರ್ತಕ್ಕಂಥ ಅಂಗಾಂಶಗಳು ಸಸ್ಯಗಳಿಗೆ ಆಧಾರ ಒದಗಿಸುತ್ತೆ ನಿಂತ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತೆ ಸಸ್ಯ ದೇಹಕ್ಕೆ ದೃಢತೆ ಕೊಡುತ್ತೆ ಅಂದರೆ ಸಸ್ಯ ಮರಗಳನ್ನು ನೋಡಿ ಮರಗಳು ಎಷ್ಟೋ ವರ್ಷಗಳ ಕಾಲ ಹಾಗೆ ನಿಂತ್ಕೊಂಡು ಅದು ದೃಢತೆ ಅಂತ ಕರೀತಾರೆ ನಿಂತಿರುತ್ತೆ ಆದರೆ ತುಂಬ ದುರ್ಬಲವಾಗಿರ್ತಕ್ಕಂಥ ಸಸ್ಯಗಳು ಬಿದ್ದೋಗ್ಬಿಡುತ್ತೆ ಅನೇಕ ಅಂಗಾಂಶಗಳು ಮೃತ ಮತ್ತು ಯಾಂತ್ರಿಕವಾಗಿವೆ ಸಸ್ಯಗಳಲ್ಲಿ ಇರ್ತಕ್ಕಂಥ ಅಂಗಾಂಶಗಳಲ್ಲಿ ಅನೇಕ ಅಂಗಾಂಶಗಳು ಡೆಡ್ ಸೆಲ್ಸ್ ಅಂತ ಕರಿತೀವಿ ಮೃತಕೋಶಗಳು ಅವುಗಳು ಯಾಂತ್ರಿಕ ಅಂದರೆ ಮೆಕ್ಯಾನಿಕಲ್ ಸ್ಟ್ರೆಂಗ್ತ್ ಕೊಡುತ್ತಷ್ಟೇ ಈಗ ಒಂದು ಮರದ ಒಂದು ಪೊಟರ ಅಂತ ಹೇಳ್ತೀವಲ್ಲ ಸ್ಟೆಮ್ ಅಂತ ಹೇಳ್ತೀವಲ್ಲ ಅದನ್ನು ಬಗ್ಸೋಕ್ಕಾಗಲ್ಲ ಅಷ್ಟು ಸ್ಟ್ರೆಂತ್ ಆಗಿರುತ್ತೆ ಅದಕ್ಕೆ ಮತ್ತು ವರ್ಧನ ಅಂಗಾಂಶಗಳಲ್ಲಿ ಎರಡು ರೀತಿಯ ನಾವು ಹೇಳ್ಬೋದು ವರ್ಧನ ಅಂದರೆ ಅವು ಹೆಚ್ಚು ಹೆಚ್ಚಾಗಿ ಉತ್ಪತ್ತಿ ಆಗ್ತಕ್ಕಂಥ ವರ್ಧನ ಅಂತ ಮೆರಿಸ್ಟಮ್ಯಾಟಿಕ್ ಅಂತ ಕರಿತೀವಿ ಇನ್ನೊಂದು ಶಾಶ್ವತ ಪರ್ಮನೆಂಟ್ ಅಂತ ಅಂದರೆ ಸಸ್ಯಗಳಲ್ಲಿ ಎರಡು ರೀತಿಯ ಅಂಗಾಂಶಗಳನ್ನ ನಾವು ಹೇಳ್ಬೋದು ವಿನ್ ಯು ಕಮ್ ಫುಡ್ ಅನಿಮಲ್ಸ್ ಅನಿಮಲ್ಸ್ ಮೂವ್ ಇನ್ ಸರ್ಚ್ ಆಫ್ ಫುಡ್ ಅಂಡ್ ಮೆನಿ ಥಿಂಗ್ಸ್ ದೇರ್ ಫಾರ್ ದಿ ಟಿಶ್ಯೂಸ್ ಆರ್ ಮಾಡಿಫೈಡ್ ಫಾರ್ ವೇರಿಯಸ್ ಮೂಮೆಂಟ್ಸ್ ಆ್ಯಂಡ್ ಅನಿಮಲ್ಸ್ ಯೂಸ್ ಮಚ್ ಎನರ್ಜಿ ಸಸ್ಯಗಳಲ್ಲಿ ಹೆಚ್ಚು ಶಕ್ತಿ ಬಳಕೆಯಾಗಲ್ಲ ಆದರೆ ಸಸ್ ಪ್ರಾಣಿಗಳಲ್ಲಿ ಹೆಚ್ಚು ಸಸ್ಯ ಹೆಚ್ಚು ಎನರ್ಜಿ ಖರ್ಚು ಮಾಡಬೇಕಾಗುತ್ತೆ ಟಿಶ್ಯೂಸ್ ಆರ್ ಅಲೈವ್ ಪ್ರಾಣಿಗಳಲ್ಲಿ ಸಸ್ಯ ಮಾಡಿರ್ತಕ್ಕಂಥ ಅಂಗಾಂಶಗಳು ಸಾಮಾನ್ಯವಾಗಿ ಜೀವಂತವಾಗಿರುತ್ತೆ ಚರ್ಮ ಮತ್ತು ಕೂದಲು ಈ ಉಗುರು ಬಿಟ್ಬಿಟ್ರೆ ಬಾಕಿ ಎಲ್ಲ ಅಂಗಾಂಶಗಳು ಜೀವಂತವಾಗಿರುತ್ತೆ ಕೋಶಗಳು ಅದರಲ್ಲಿ ಗ್ರೋತ್ ಪ್ಯಾಟ್ರನ್ ಅಂದರೆ ಬೆಳವಣಿಗೆ ಇದೆಯಲ್ಲ ಅದು ವ್ಯತ್ಯಾಸವಾಗಿರುತ್ತೆ ಟಿಶ್ಯೂ ಸಹ ಸ್ಪೆಷಲ್ ಫಂಕ್ಷನ್ಸ್ ಬೇರೆ ಬೇರೆ ಫಂಕ್ಷನ್ಗಳು ಮಾಡುತ್ತೆ ಇಲ್ಲಿ ಕೋಶಗಳು ಅಂದರೆ ಟಿ ಟಿಶ್ಯೂ ಅಂಗಾಂಶಗಳು ಸೇರಿಕೊಂಡು ಅಂಗಗಳಾಗಿ ಬೇರೆ ಬೇರೆ ಕೆಲಸಗಳನ್ನು ಮಾಡುತ್ತೆ ಮುಂದಿನ ಒಂದು ಪಾಠಗಳಲ್ಲಿ ಅಂಗಾಂಶಗಳ ಬಗ್ಗೆ ಟಿಶ್ಯೂಗಳ ಬಗ್ಗೆ ಹೇಳ್ಬೋದು ಇಲ್ಲಿ ಎರಡು ಚಿತ್ರ ತೋರಿಸಿದೀನಿ ಪುನಃ ಟಿಶ್ಯೂ ಅಂದರೆ ಏನು ಅಂತ ಬರೆದಿದ್ದೀನಿ ಟಿಶ್ಯೂ ಈಸ್ ಎ ಕಲೆಕ್ಷನ್ ಆಫ್ ಸಿಮಿಲರ್ ಸೆಲ್ಸ್ ಡೂಯಿಂಗ್ ಸಿಮಿಲರ್ ಫಂಕ್ಷನ್ಸ್ ಕನ್ನಡದಲ್ಲಿ ಹೇಳಬೇಕು ಅಂದರೆ ಅಂಗಾಂಶಗಳು ಎಂದರೆ ಒಂದೇ ಜಾತಿಯ ಕೋಶಗಳು ಸೇರಿ ಒಂದೇ ರೀತಿಯ ಕೆಲಸ ಮಾಡತಕ್ಕಂಥ ಗುಂಪಿಗೆ ಅಂಗಾಂಶ ಅಂತ ಕರಿತೀವಿ ಈ ಎಡಭಾಗದಲ್ಲಿ ನೋಡಿ ಒಂದು ಸೆ ಸ್ಟೆಮ್ ಸೆಲ್ ಒಂದು ಸೆಲ್ ಇರುತ್ತೆ ಪ್ರಾಣಿಗಳಲ್ಲಿ ಚಿಕ್ಕದಾಗಿರ್ತಕ್ಕಂಥ ಒಂದು ಕೋಶ ಮೊದಲು ಅದು ಬೇರೆ ಬೇರೆ ರೀತಿಯಾಗಿ ಕೋಶಗಳಾಗಿ ಪರಿವರ್ತನೆ ಆಗುತ್ತೆ ಮಸಲ್ ಸೆಲ್ ಆಗ್ಬೋದು ಒಂದು ಸ್ನಾಯುಗಳಾಗ್ಬೋದು ಮತ್ತು ಫ್ಯಾಟ್ ಸೆಲ್ ಆಗ್ಬೋದು ಬೇರೆ ಬೇರೆ ರೀತಿಯಾಗಿ ರಕ್ತಕೋಶಗಳಾಗ್ಬೋದು ನರಕೋಶಗಳಾಗ್ಬೋದು ಚರ್ಮಕೋಶಗಳಾಗ್ಬೋದು ಹೀಗೆ ಬೇರೆ ಬೇರೆ ರೀತಿಯಾಗಿ ಕೋಶಗಳಾಗಿ ಮಾರ್ಪಡುತ್ತೆ ಪ್ರಾಣಿಗಳಲ್ಲಿ ಇನ್ ಅನಿಮಲ್ಸ್ ಸಿಂಗಲ್ ಸೆಲ್ ಮೇಕ್ ಮಾಡಿಫೈ ಇಟ್ ಸೆಲ್ಫ್ ಇನ್ ಟು ವೇರಿಯಸ್ ಟೈಪ್ಸ್ ಆಫ್ ಸೆಲ್ಸ್ ಆ್ಯಂಡ್ ಇಟ್ ಮೇ ಬಿ ಎ ನರ್ವ್ ಸೆಲ್ ಇಟ್ ಮೇ ಬಿ ಎ ಮಸಲ್ ಸೆಲ್ ಇಟ್ ಮೇ ಬಿ ಎ ಬೋನ್ ಸೆಲ್ ಇಟ್ ಮೇ ಬಿ ಸೆಲ್ ಇನ್ ದಿ ಐ ಇಟ್ ಮೇ ಬಿ ಸೆಲ್ ಇನ್ ದಿ ಸ್ಕಿನ್ ದೇರ್ ಆರ್ ಡಿಫರೆಂಟ್ ಟೈಪ್ಸ್ ಆಫ್ ಸೆಲ್ಸ್ ಇನ್ ದಿ ಆರ್ಗ್ಯಾ ಅನಿಮಲ್ಸ್ ಎಸ್ಪೆಷಲಿ ವೆನ್ ಯು ಕಮ್ ಟು ಪ್ಲಾಂಟ್ಸ್ ಯು ಮೇ ನಾಟ್ ಹ್ಯಾವ್ ಸೋ ಮೆನಿ ಡಿಫ್ರೆನ್ಸಸ್ ದೇ ಹ್ಯಾವ್ ವೆರಿ ವೆರಿ ಸ್ಮಾಲ್ ಡಿಫರೆನ್ಸಿಯೇಷನ್ ಇನ್ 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 ಪ್ಲ್ಯಾಂಟ್ಸ್ ಸಸ್ಯಗಳಲ್ಲಿ ಅಷ್ಟೊಂದು ಹೆಚ್ಚಾಗಿ ಕೋಶಗಳಲ್ಲಿ ಪರಿವರ್ತನೆ ಕಂಡುಬರೋದಿಲ್ಲ ಅದನ್ನು ಮುಂದಿನ ಒಂದು ಪಿ ಪಿ ಟಿಗಳಲ್ಲಿ ಹೇಳ್ತೀನಿ ಸಾಮಾನ್ಯವಾಗಿ ಇವತ್ತೂ ಇವತ್ತು ಹೇಳಿರ್ತಕ್ಕಂಥ ನಾನು ವಿಚಾರಗಳಲ್ಲಿ ಎರಡು ಮುಖ್ಯವಾಗಿರ್ತಕ್ಕಂಥ ವಿಷಯಗಳು ನೀವು ಜ್ಞಾಪಕ ಇಟ್ಕೋಬೇಕು ಒಂದು ಅಂಗಾಂಶ ಎಂದರೇನು ಅನ್ನೋದು ಎರಡನೇದು ಸಸ್ಯ ಮತ್ತು ಪ್ರಾಣಿಗಳ ಅಂಗಾಂಶಗಳಿಗೆ ಇರುವ ವ್ಯತ್ಯಾಸವನ್ನು ಹೇಳಿ ಎರಡು ಪ್ರಶ್ನೆಗಳನ್ನು ಕೇಳ್ಬೋದು ನಿಮಗೆ ದೇರ್ ಆರ್ ಟೂ ಇಂಪಾರ್ಟೆಂಟ್ ಪಾಯಿಂಟ್ಸ್ ಯು ಆ ಟು ರಿಮೆಂಬರ್ ಇನ್ ದಿಸ್ ಪರ್ಟಿಕ್ಯುಲರ್ ಲೆಸನ್ ದಟ್ ಈಸ್ ಡಿಫೈನ್ ಟಿಶ್ಯೂ ಯು ಮಸ್ಟ್ ನೋ ವಾಟ್ ಈಸ್ ದಿ ಹೌ ಟು ಡಿಫೈನ್ ಎಟ್ ಇಶ್ಯೂ ಆ್ಯಂಡ್ ದೆನ್ ಯು ಮಸ್ಟ್ ನೋ ದಿ ಡಿಫರೆನ್ಸಸ್ ಬಿಟ್ವೀನ್ ಅನಿಮಲ್ ಟಿಶ್ಯೂಸ್ ಆ್ಯಂಡ್ ಪ್ಲಾನ್ ಟಿಶ್ಯೂಸ್ ಇವೆರಡನ್ನ ನೀವು ಕಲಿತ್ಕೊಳ್ಬೇಕು ಕ್ರಡಿಟ್ಸ್ ನಾನು ಈ ಪಾಠ ಮಾಡೋದಕ್ಕೆ ಕ್ರಿಯೇಟಿವ್ ಕಾಮನ್ಸಿಂದ ಕೆಲವು ಕೆಲವು ಚಿತ್ರಗಳನ್ನು ತೊಗೊಂಡಿದ್ದೀನಿ ಕರ್ನಾಟಕ ಟೆಕ್ಸ್ಟ್ ಬುಕ್ನವ್ರಿಗೂ ನನ್ನ ಧನ್ಯವಾದಗಳು ನಿಮಗೂ ನನ್ನ ಧನ್ಯವಾದಗಳು